ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನೀವು ಚಿಕ್ಕ ಮಕ್ಕಳ ಬಳಿ ಹೋಗಿ ಕಾಡಿನ ರಾಜ ಯಾರು ಎಂದು ಕೇಳಿದರೆ ಅವರು ಯಾವ ಅನುಮಾನವೂ ಇಲ್ಲದೆ ಸಿಂಹ ಎನ್ನುತ್ತಾರೆ. ಹಿಂದಿನಿಂದಲೂ ನಾವು ಕೂಡ ಇದನ್ನೇ ನೋಡಿದ್ದೇವೆ, ಕೇಳಿದ್ದೇವೆ. ಸಿನಿಮಾದಲ್ಲಿ, ಪುಸ್ತಕದಲ್ಲೂ ಇದನ್ನೇ ನಾವು ನೋಡಿದ್ದೇವೆ. ಹಾಗಾದರೆ ಸಿಂಹ ಏಕೆ ಕಾಡಿನ ರಾಜ? ಸಿಂಹವನ್ನು ಕಾಡಿನ ರಾಜ ಎಂದು ಘೋಷಿಸಿದ್ದು ಯಾರು? ನೀವು ಎಂದಾದರೂ ಈ ಕುರಿತು ಯೋಚಿಸಿದ್ದೀರಾ? ಸಿಂಹ ಕಾಡಿನ ರಾಜ ಆಗಿದ್ದಾದರೂ ಹೇಗೆ? ಕಾಡಿನಲ್ಲಿ ಸಿಂಹ ಅತ್ಯಂತ ಬಲಶಾಲಿ ಪ್ರಾಣಿಯೂ ಅಲ್ಲ, ಅಥವಾ ಅತ್ಯಂತ ವೇಗವಾಗಿಯೂ ಓಡುವುದಿಲ್ಲ. ಹೀಗಿದ್ದರೂ ಸಿಂಹ ಕಾಡಿನ ರಾಜ ಆಗಿದ್ದಾದರೂ ಹೇಗೆ ಎಂಬುದು ಕುತೂಹಲಕಾರಿ ಪ್ರಶ್ನೆಯಾಗಿದೆ. ಹಾಗಾದರೆ ನಾವಿಂದು ಕಾಡಿನ ರಾಜ ಸಿಂಹ ಹೇಗೆ ಎಂಬುದು ನಾವಿಂದು ತಿಳಿಯಲು ಪ್ರಯತ್ನ ಮಾಡೋಣ. ಕಾಡಿನಲ್ಲಿ ನೂರಾರು ಪ್ರಾಣಿಗಳಿರುತ್ತವೆ. ಅದರಲ್ಲೂ ಮಾಂಸಾಹಾರಿ ಪ್ರಾಣಿಗಳು ಅತ್ಯಂತ ಅಪಾಯಕಾರಿಯಾಗಿರುತ್ತವೆ. ಅದರಲ್ಲಿ ಸಿಂಹ ಕೂಡ ಒಂದು. ಆದರೆ ಸಿಂಹಕ್ಕಿಂತ ಶಕ್ತಿಶಾಲಿ ಎಂದು ನಾವು ಹಲವು ಪ್ರಾಣಿಗಳ ಹೆಸರು ಹೇಳಬಹುದು. ಉದಾಹರಣೆಗೆ ಹುಲಿ, ಆನೆ, ಗೆಂಡಮೃಗದಂತಹ ದೈತ್ಯ ಪ್ರಾಣಿಗಳಿವೆ. ಇವು ಸಿಂಹಕ್ಕಿಂತ ಹೆಚ್ಚು ಬಲಶಾಲಿಯಾಗಿವೆ. ಹೀಗಿದ್ದರೂ ನಾವು ಸಿಂಹವನ್ನೇ ಕಾಡಿನ ರಾಜ ಎಂದು ಕರೆಯುತ್ತೇವೆ. ಈ ಪ್ರಶ್ನೆಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಳಕೆದಾರರೊಬ್ಬರು ಮಾತನಾಡುತ್ತಾರೆ. ಇದಕ್ಕೆ ಬಂದಿರುವ ಉತ್ತರ ನಿಮಗೂ ಸರಿ ಎನಿಸಲಿದೆ. ಕಾಡಿನಲ್ಲಿ ಸಿಂಹಕ್ಕಿಂತ ದೊಡ್ಡ ಪ್ರಾಣಿ ಹಾಗೂ ಶಕ್ತಿಶಾಲಿ ಪ್ರಾಣಿಗಳಿದ್ದರೂ ಸಿಂಹ ಕಾಡಿನ ರಾಜ ಎಂದು ಏಕೆ ಕರೆಯಲಾಗುತ್ತದೆ? ಇದಕ್ಕೆ ಏನಾದರೂ ವೈಜ್ಞಾನಿಕ ಕಾರಣ ಇದೆಯೇ ಎಂಬ ಪ್ರಶ್ನೆ ಮಾಡಲಾಗಿತ್ತು. ಈ ಪ್ರಶ್ನೆಗೆ ಭಾರತೀಯ ಅರಣ್ಯ ಸೇನಾ ಅಧಿಕಾರಿ ಪರ್ವೀನ್ ಕಶ್ವನ್ ಎಂಬುವವರು ಉತ್ತರಿಸಿದರು. ಸಿಂಹವು ಕಾಡಿನ ದೊಡ್ಡ ಪ್ರಾಣಿಯಲ್ಲ, ಬಲಶಾಲಿಯೂ ಅಲ್ಲ. ಹಾಗಾದರೆ ಅವನನ್ನು ಕಾಡಿನ ರಾಜ ಎಂದು ಕರೆಯುತ್ತಾರೆ. ಕಶ್ವನ್ ಸಿಂಹಗಳ ಬಗ್ಗೆ ಆಗಾಗ ಕಡೆಗಣಿಸಲಾಗದ ಕೆಲವು ಸಂಗತಿಗಳನ್ನು ವಿವರಿಸಿದರು. ಮೊದಲನೇದಾಗಿ, ಸಿಂಹಗಳು ಕಾಡಿನಲ್ಲಿ ವಾಸಿಸುವುದಿಲ್ಲ, ಆದರೆ ಹುಲ್ಲುಗಾವಲು ಮತ್ತು ಕುರುಚಲು ಅರಣ್ಯದಂತಹ ಪ್ರದೇಶದಲ್ಲಿ ಮಾತ್ರ ವಾಸಿಸುತ್ತವೆ. ಆದರೆ ಪ್ರಕೃತಿಯಲ್ಲಿ ಯಾರೂ ರಾಜರಿಲ್ಲ, ಇದನ್ನು ಮಾನವರು ಮಾಡಿರುವ ರವಾನೆಯಾಗಿದೆ ಎಂದು ಉತ್ತರಿಸಿದರು. ಪ್ರತಿಯೊಂದು ಪ್ರಾಣಿಯು ತಮ್ಮದೇ ನಿಯಮ, ತಮ್ಮದೇ ಸಾಮಾಜಿಕ ನಡವಳಿಕೆ ಹೊಂದಿದೆ. ಆದರೆ ಸಿಂಹವನ್ನು ಕಾಡಿನ ರಾಜ ಎಂದು ಸಂಬೋಧಿಸಿರುವುದು ನಾವು. ಕಾಡಿನಲ್ಲಿ ಬೇರೆ ಪ್ರಾಣಿಗಳು ಸಿಂಹವನ್ನು ಕಾಡಿನ ರಾಜ ಎಂದು ಪರಿಗಣಿಸುವುದಿಲ್ಲ. ನಾವು ಇದಕ್ಕೆ ನೀಡುವ ಕಾರಣ ಎಂದರೆ ಸಿಂಹ ಕುಟುಂಬವನ್ನು ಪಾಲನೆ ಮಾಡುತ್ತದೆ. ಹಾಗೆ ಹೆಣ್ಣು ಸಿಂಹಗಳು ಬೇಟೆಯಾಡುತ್ತವೆ. ಆದರೆ ಗಂಡು ಸಿಂಹ ಮೊದಲು ಬೇಟೆಯಾಡಿದ ಮಾಂಸ ಸೇವಿಸುತ್ತದೆ. ಹಾಗೆ ಗಂಡು ಸಿಂಹಗಳು ತಮ್ಮ ಸ್ವಂತ ಮನೆ ಹೊಂದುತ್ತವೆ. ಅಂದರೆ ತಮ್ಮದೇ ಜಾಗ ಎಂಬುದನ್ನು ಅವುಗಳು ಗುರುತಿಸಿಕೊಳ್ಳುತ್ತವೆ. ಈ ಜಾಗ ಉಳಿಸಿಕೊಳ್ಳಲು ಅವು ಮತ್ತೊಂದು ಗಂಡಿನ ಜೊತೆ ಕಾದಾಟ ನಡೆಸಲಿವೆ. ಹೀಗಾಗಿ ಸಿಂಹಗಳು ಕಾಡಿನ ರಾಜ ಎಂಬುದಾಗಿ ಕರೆಯಲಾಗಿದೆ. ಇದನ್ನು ಬಿಟ್ಟರೆ ಸಿಂಹವನ್ನು ಕಾಡಿನ ರಾಜ ಎನ್ನಲು ಬೇರೆ ಯಾವುದೇ ಕಾರಣ ಇರುವುದಿಲ್ಲ. ಹಾಗೆ ಸಿಂಹಗಳು ನೋಡಲು ರಾಜನಂತೆ ರಾಯಲ್ ಸ್ಟೈಲ್ನಲ್ಲಿ ಬದುಕುತ್ತವೆ. ಹೆಣ್ಣು ಹುಲಿಗಳು ಒಟ್ಟಾಗಿ ಒಂದು ಗಂಡು ಸಿಂಹ ಜೊತೆಗೆ ಬದುಕುತ್ತವೆ. ಒಂದು ವೇಳೆ ಮರಿ ಗಂಡು ಸಿಂಹಗಳು ದೊಡ್ಡದಾದ ಬಳಿಕ ಈ ಕುಟುಂಬದಿಂದ ಬೇರೆ ಆಗಬೇಕಾಗುತ್ತದೆ. ಕೆಲವೊಮ್ಮೆ ತಂದೆಯೊಂದಿಗೆ, ಸೋದರನೊಂದಿಗೆ ಕಾದಾಟ ನಡೆಸಿ ಬೇರೆಯಾಗಬೇಕಾಗುತ್ತದೆ. ಬೇರೆಯಾಗಿ ತನ್ನದೇ ಕುಟುಂಬ ಕಟ್ಟಿಕೊಳ್ಳಬೇಕಾಗುತ್ತದೆ. ಈ ಎಲ್ಲ ಕಾರಣಕ್ಕೆ ಸಿಂಹವನ್ನು ಕಾಡಿನ ರಾಜ ಎಂದು ಕರೆಯಲಾಗಿದೆ. ಇದು ಕಾಡಿನ ರಾಜ ಸಿಂಹ ಏಕೆ ಆಗಿದ್ದಾನೆ ಎಂಬುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.